Shivraj portal ಒಳಗೆ ಹೆಜ್ಜೆ ಹಾಕಿದ ಕ್ಷಣ ಎಲ್ಲವೂ ಹೊಳೆಯುವ ಬೆಳಕು, ಕಣ್ಣಿಗೆ ಕಾಣದಷ್ಟು ಎನರ್ಜಿ. ಅವನಿಗೆ ಫ್ಯೂಚರ್ಗೆ ಹೋಗ್ತಿದ್ದೇನೋ ಅನ್ನೋ ಭ್ರಮೆ. ಆದರೆ ಅವನು ಕಣ್ಣು ತೆರೆದಾಗ ಮುಂದೆ ಗೋಚರಿಸಿದ ದೃಶ್ಯ ಸಂಪೂರ್ಣ ಬ್ಯಾರೆ. ಅವನ ಮುಂದೆ ಅಲೆಗಳ ಸದ್ದು, ತೆಂಗಿನ ಮರಗಳ ಸಾಲು, ಒಂದು ಕರಾವಳಿ ಹಳ್ಳಿ. ಕ್ಯಾಲೆಂಡರ್ನಲ್ಲಿ 1498, ವಾಸ್ಕೋಡಿಗಾಮನ ಮೊಟ್ಟ ಮೊದಲ ಇಂಡಿಯಾಗೆ ಬಂದ ಕಾಲ. Shivraj ಆಶ್ಚರ್ಯದಿಂದ, ಇದು ನನ್ನ ಕಾಲ ಅಲ್ಲ, ಇದು ನನ್ನ ಪಾಸ್ಟ್, ಹಿಸ್ಟರಿನ ಡೇಂಜರಸ್ ಪಾಯಿಂಟ್ ಅಂತಾನೆ. ಕರಾವಳಿಯ ಜನರು ಸಿಂಪಲ್ ಲೈಫನ್ನು ಲೀಡ್ ಮಾಡ್ತಿದ್ರು. ಮೀನು ಹಿಡಿಯೋದು, ಕೋಕೋನಟ್ ಆಯಿಲ್ ಮಾರಾಟ ಮಾಡೋದು. ಅವರು ಬೇರೆ ಜಗತ್ತಿನಿಂದ ಬರುವವರ ಬಗ್ಗೆ ಅಷ್ಟೇನು ಗೊತ್ತಿರಲಿಲ್ಲ. ಅಷ್ಟರಲ್ಲಿ ದೂರದಿಂದ ಒಂದು ಹಡಗು ಕಾಣಿಸ್ತದೆ. ಒಂದು ಪೋರ್ಚುಗೀಸ್ ಶಿಪ್ ತೀರದ ಕಡೆ ಬರುತ್ತಿರೋದು. Shivraj ಹೃದಯದಲ್ಲಿ ಗೊಂದಲ ಶುರುವಾಗುತ್ತೆ. ಇವರನ್ನು ವಾರ್ನಿಂಗ್ ಮಾಡಬೇಕಾ, ಇಲ್ಲ ಏನು ಮಾಡದೆ ನಾರ್ಮಲ್ ಆಗಿ ಇರೋಕೆ ಬಿಡಬೇಕಾ ಅನ್ನೋದು ಅವನಿಗೆ ಕನ್ಫ್ಯೂಸ್ ಆಗಿರ್ತದೆ. ಅವನ ಮನಸ್ಸಿನಲ್ಲಿ ಒಂದು ಧ್ವನಿ ಹೇಳುತ್ತೆ, ಇತಿಹಾಸ ಬದಲಿಸೋ ಪವರ್ ನಿನಗೆ ಸಿಕ್ಕಿದೆ. ಒಂದು ಕ್ರಿಸ್ಟಲ್ ಕೀ, ಒಂದು ನಿರ್ಧಾರ, ಒಂದು ದೇಶದ ಭವಿಷ್ಯ ಅಂತ ಕೇಳಿಸುತ್ತೆ. Shivraj villagersಗಳ ಕಡೆಗೆ ಓಡ್ತಾನೆ. ಅವನು ಜೋರಾಗಿ ಕೂಗ್ತಾನೆ, ಲಿಸನ್, ಈ ಸಮುದ್ರದಲ್ಲಿ ಬರೋರನ್ನ ನಿಮ್ಮ ವ್ಯಾಪಾರ ಮಾಡೋಕ್ಕೆ ಅಲ್ಲ, ಅವರು ನಿಮ್ಮ ಫ್ಯೂಚರ್ನಲ್ಲಿ ನಿಮ್ಮ ಮೇಲೆ ಆಳ್ತಾರೆ, ನಿಮ್ಮ ದೇಶದ ಹಕ್ಕುಗಳನ್ನ ಕಸಿದುಕೊಳ್ತಾರೆ ಅಂತಾನೆ. ವಿಲೇಜರ್ಸ್ ಶಾಕ್ ಆಗಿ ಕೆಲವರು ನಕ್ಕರು. ಯಾರಪ್ಪ ಇವನು, ಏನೇನೋ ಮಾತಾಡ್ತಿದ್ದಾನೆ ಅಂತ ಹಾಸ್ಯ ಮಾಡ್ತಾರೆ. ಬಟ್ ಕೆಲವರು ಹಿರಿಯರು ಗಮನ ಕೊಡ್ತಾರೆ. ಅವರಲ್ಲಿ ಒಬ್ಬ ಲೀಡರ್ ರಾಮಣ್ಣಯ್ಯ, ನೀನು ಸ್ಟ್ರೇಂಜರ್, ಆದರೆ ನಿನ್ನ ಕಣ್ಣಲ್ಲಿ ಭಯವಿದೆ, ಏನೋ ಅಪಾಯ ಆಗಿದೆ ಅನ್ನಿಸುತ್ತಾ ಇದೆ ಅಂತಾನೆ. Shivraj, ಈ ಶಿಪ್ ಜನರು ಆರಂಭದಲ್ಲಿ ವ್ಯಾಪಾರಿಗಳು, ಸ್ನೇಹಿತರಾಗಿ ಅನ್ನಿಸ್ತಾರೆ. ಆದರೆ ಮುಂದೆ ಹೋಗ್ತಾ ಹೋಗ್ತಾ ಅವರು ಕೋಟೆಗಳನ್ನು ಕಟ್ತಾರೆ, ಸೈನಿಕರನ್ನು ತರ್ತಾರೆ. ಫೈನಲಿ ನಮ್ಮ ಫ್ಯೂಚರ್ ಸಂಪೂರ್ಣವಾಗಿ ಅವರ ಕಂಟ್ರೋಲ್ ಮಾಡ್ತಾರೆ. ನೀವು ಒಂದು ಸರಿ ಅವರನ್ನು ಒಳಗೆ ಬಿಟ್ಟರೆ ನಮ್ಮನ್ನು ಅವರು ಗುಲಾಮರನ್ನಾಗಿ ಮಾಡುತ್ತಾರೆ ಅಂತ ಹೇಳ್ತಾನೆ. ವಿಲೇಜರ್ಸ್ ಕನ್ಫ್ಯೂಸ್ನಲ್ಲಿ ಕೆಲವರು ಇದು ದೇವರ ಪರೀಕ್ಷೆಯಾಗಿರಬಹುದು, ಇನ್ನೊಬ್ಬ ಯಾವ ಫ್ಯೂಚರ್ ಇಲ್ಲ, ಇದೆಲ್ಲ ಸುಳ್ಳು ಅಂತಾನೆ. ಆದರೆ ರಾಮಣ್ಣಯ್ಯ ನಿರ್ಧಾರ ಮಾಡ್ತಾನೆ, ನೀನು ಒಬ್ಬ ಸ್ಟ್ರೇಂಜರ್, ಆದರೂ ನಾವು ಹುಷಾರಾಗ್ತೀವಿ, ನಿನ್ನ ಜೊತೆ ಬರ್ತೀವಿ ಅಂತಾರೆ. ಅಷ್ಟರಲ್ಲಿ ಪೋರ್ಚುಗೀಸ್ನ ವ್ಯಾಪಾರಿಗಳು ತೀರಕ್ಕೆ ಬಂದಿರ್ತಾರೆ. White dress, cross symbols, gun powder smell. ಅವರು ಗೋಲ್ಡ್ ವೈನ್ ಅಂತೆ ಗಿಫ್ಟ್ ಕೊಡ್ತಿದ್ರು. ವಿಲೇಜರ್ಸ್ ಕ್ಯೂರಿಯಾಸಿಟಿಯಿಂದ ಆಕ್ಸೆಪ್ಟ್ ಮಾಡ್ತಿದ್ರು. ಬಟ್ Shivraj ಬೇಗನೆ ಲೀಡರ್ಸ್ಗೆ ಹೇಳ್ತಾನೆ, ಇವರ ಗಿಫ್ಟ್ ಪಾಯ್ಸನ್ ಹಾಗೆ. ಈಗ ನೀವು ಅಕ್ಸೆಪ್ಟ್ ಮಾಡಿದರೆ ಫ್ಯೂಚರ್ನಲ್ಲಿ ಸ್ವಾತಂತ್ರ್ಯ ಬೇಕು ಅಂತ ಫೈಟ್ ಮಾಡಬೇಕಾಗುತ್ತೆ ಅಂತಾನೆ. Shivraj ಮೈಂಡ್ನಲ್ಲಿ ಒಂದು ಪ್ಲಾನ್ ಹುಡ್ತದೆ. ಅವನಿಗೆ ಫ್ಯೂಚರ್ ಸೈನ್ಸ್ನ ನಾಲೆಜ್ ಇತ್ತು. ಅವನಿಗೆ ಗೊತ್ತಿತ್ತು ಹಡಗುಗಳು ಓಡೋದು ಗೇರ್ನ ಚಕ್ರ ಮತ್ತು ಹಗ್ಗಗಳ ಮೇಲೆ ಅಂತ. ಒಂದು ಸಣ್ಣ ಧ್ವಂಸ ಮಾಡಿದರೆ ಅವರ ಜರ್ನಿ ಡ್ಯಾಮೇಜ್ ಆಗ್ತಿತ್ತು ಅಂತ ಅವನು ಪ್ಲಾನ್ ಮಾಡ್ತಾನೆ. ಅವನು ಹೇಳಿದ, ನಾನು ಇವರ ಶಿಪ್ ಡಿಸ್ಟ್ರಾಯ್ ಮಾಡ್ತೀನಿ, ಆಗ ಇವರಿಗೆ ಇಲ್ಲಿ ಉಳಿಯಲು ಆಗೋದಿಲ್ಲ ಅಂತಾನೆ. ರಾತ್ರಿ ಸಮಯ Shivraj ಗುಟ್ಟಾಗಿ ಹಡಗಿನ ಕಡೆ ಹೋಯ್ತಾನೆ. ಚಂದ್ರನ ಲೈಟ್ನಲ್ಲಿ ಅವನ ಬಳಿ ಇದ್ದ ಸಿಂಪಲ್ ಟೂಲ್ಸ್ ಅಂದರೆ ಹಳ್ಳಿಯ ಜನರು ಫಿಶಿಂಗ್ ಮಾಡುವ ಹುಕ್, ಆಯಿಲ್ ಮತ್ತು ಫೈರ್ ಪೌಡರ್ಸ್. ಅವನು ಗೇರ್ಸ್ನ ಲೂಸ್ ಮಾಡಿದ, ಹಗ್ಗ ಕಟ್ ಮಾಡ್ತಾನೆ. ಒಂದು ಜಾಗದಲ್ಲಿ ಚಿಕ್ಕ ಬೆಂಕಿ ಹಚ್ಚಿ ಬಂದಿರ್ತಾನೆ. ಮಾರನೇ ದಿನ ಅದು ಎಕ್ಸ್ಪೋಸ್ ಆಗುತ್ತೆ. ಹಡಗಿನ ಮೇನ್ ಗೇರ್ ಬರ್ಸ್ಟ್ ಆಗುತ್ತೆ. ಬೆಂಕಿ ಎಲ್ಲ ಕಡೆ ಸ್ಪ್ರೆಡ್ ಆಗಿತ್ತು. ಪೋರ್ಚುಗೀಸ್ ಸೈನಿಕರು ಭಯದಿಂದ ಕೂಗಿದರು. ವಿಲೇಜರ್ಸ್ ಶಾಕ್ ಆಗಿ ಇದು ದೇವರ ಆಟನ ಅಂತ ಕೇಳ್ತಿದ್ರು. Shivraj ಕಾಮ್ ಆಗಿ ಹೇಳ್ತಾನೆ, ಇದು ಫ್ಯೂಚರ್ ಸ್ಟಾಪ್ ಆಗೋ ಫಸ್ಟ್ ಸ್ಟೆಪ್ ಅಂತ. ಸೋಲ್ಜರ್ ಡಿಸಪ್ರೇಟ್ ಆಗಿ ಹಿಂದೆ ಹೋಗಲು ಟ್ರೈ ಮಾಡಿದರು. ಆದರೆ ಡ್ಯಾಮೇಜ್ ಆಗಿರುವ ಹಡಗು ನಿಧಾನವಾಗಿ ಮುಳುಗುತ್ತಿತ್ತು. ಕೆಲವರು ಬದುಕಿ ಉಳಿದವರು ಕರಾವಳಿ ಕಡೆ ತಲುಪ್ತಾರೆ, ಸಹಾಯವನ್ನು ಬೇಡ್ತಾರೆ. ಆ ಹಳ್ಳಿ ಲೀಡರ್ ರಾಮಣ್ಣಯ್ಯ ಹೇಳ್ತಾನೆ, ನಮ್ಮ ಲ್ಯಾಂಡ್ ಫ್ಯೂಚರ್ಗೆ ಪ್ರೊಟೆಕ್ಟ್ ಮಾಡಬೇಕು, ಇವರಿಗೆ ಇಲ್ಲಿ ಜಾಗ ಕೊಡಬಾರ್ದು ಅಂತಾನೆ. Shivraj ಮನಸ್ಸಿನಲ್ಲಿ ಹಿಸ್ಟರಿ ಈಗ ಬದಲಾವಣೆ ಆಗುತ್ತಿದೆ, ಬ್ರಿಟಿಷರು ಭಾರತವನ್ನು ಎಂದಿಗೂ ಆಳಲ್ಲ, ಭವಿಷ್ಯ ಡಿಫರೆಂಟ್ ಆಗಿರುತ್ತೆ ಅಂದ್ಕೊಳ್ತಾನೆ. ವಿಲೇಜರ್ಸ್ ನಿಧಾನವಾಗಿ Shivrajಗೆ ಬಿಲೀವ್ ಮಾಡ್ತಿದ್ರು. ಕೆಲವರು ಹೇಳಿದರು, ನೀನು ದೇವರ ಮೆಸೆಂಜರ್ ಅನ್ನೋದು ಡೌಟೇ ಇಲ್ಲ, ನೀನು ಬಂದದ್ದರಿಂದ ನಮ್ಮ ಮಕ್ಕಳು ಗುಲಾಮಗಿರಿ ಆಗುವುದರಿಂದ ತಪ್ಪಿತು ಅಂತಾನೆ. Shivraj ಸೈಲೆಂಟಾಗಿ ಹೇಳ್ತಾನೆ, ಇದು ನಾನು ಫ್ಯೂಚರ್ನಲ್ಲಿ ಕಂಡ ಕೆಟ್ಟ ಕನಸನ್ನು ಅವಾಯ್ಡ್ ಮಾಡೋ ದಾರಿ ಅಂತಾನೆ. ಆದರೆ ಎಲ್ಲರೂ ಸಪೋರ್ಟ್ ಮಾಡಲಿಲ್ಲ. ಕೆಲವರು ವಿಲೇಜರ್ಸ್ಗೆ ಸೀಕ್ರೆಟಾಗಿ ಪೋರ್ಚುಗೀಸ್ ಸರ್ವೈವರ್ಸ್ಗೆ ಫುಡ್ ಕೊಡ್ತಿದ್ರು. ಒಬ್ಬ ಮನುಷ್ಯ ಹೇಳ್ತಾನೆ, ಇವರು ನಮಗೆ ಗೋಲ್ಡ್ ಕೊಟ್ಟಿದ್ದಾರೆ, ಯಾಕೆ ಫ್ರೆಂಡ್ಶಿಪ್ ಮಾಡಬಾರ್ದು ಅಂತಾನೆ. Shivraj ಅರಿತುಕೊಳ್ತಾನೆ, ಇತಿಹಾಸದ ದೊಡ್ಡ ವೀಕ್ನೆಸ್ ಪಾಯಿಂಟ್ ಏನು ಅಂದರೆ ಅದು ನಮ್ಮ ದುರಾಸೆ ಅಂತ ಹೇಳ್ತಾನೆ. ರಾಮಣ್ಣಯ್ಯ Shivrajಗೆ ಹೇಳ್ದ, ನೀನು ವಾರ್ನಿಂಗ್ ಕೊಟ್ಟೆ, ಧ್ವಂಸ ಮಾಡಿದೆ, ಆದರೆ ಈಗ ನಮ್ಮ ಪರೀಕ್ಷೆ ಆಗ್ತದೆ, ನಾವೆಲ್ಲ ಅಲರ್ಟ್ ಇರಲಿಲ್ಲ ಅಂದರೆ ಮತ್ತೆ ಹಳೆಯ ತಪ್ಪು ರಿಪೀಟ್ ಆಗ್ತದೆ ಅಂತಾನೆ. Shivraj ಅದಕ್ಕೆ ಹೌದು, ನಿಜವಾದ ಮುಂದಿನ ಭವಿಷ್ಯ ನಮ್ಮ ದುರಾಸೆಯಾಗಿರುತ್ತದೆ ಅಂತಾನೆ.
ನೆಕ್ಸ್ಟ್ ಡೇ ಸಮುದ್ರದ ತೀರ ಕೂಲ್ ಆಗಿತ್ತು. ನಾಶವಾಗಿರುವ ಪೋರ್ಚುಗೀಸ್ ಹಡಗಿನಲ್ಲಿ ಸ್ಕೆಲಿಟನ್ಗಳು ಹಾಗೆ ಬಿದ್ದಿದ್ದವು. ವಿಲೇಜರ್ಸ್ ಅದನ್ನು ಕಾಲದ ಶಾಪ ಅಂತ ಕರೀತಿದ್ರು. Shivraj villagersಗೆ ನಾಲೆಡ್ಜ್ ಟೀಚಿಂಗ್ ಮಾಡತೊಡಗ್ತಾನೆ. ಶಿಪ್ಸ್ ಬಿಲ್ಡ್ ಮಾಡೋಕ್ಕೆ ನೀವು ಕೂಡ ಸಾಧ್ಯ, ವೆಪನ್ ತಯಾರಿಸೋಕ್ಕೆ ಸಾಧ್ಯ, ಎಜುಕೇಷನ್ ಸ್ಪ್ರೆಡ್ ಮಾಡಬೇಕು ಅಂತಾನೆ. ಸ್ಲೋಲಿ ಒಂದು Alternate History ಬಿಲ್ಡ್ ಆಗುತ್ತಿತ್ತು. ಕರಾವಳಿಯ ಹಳ್ಳಿಗರು ಸ್ಟ್ರಾಂಗ್ ಆಗಿರೋ ನೇವಿ ಆಗಿದ್ದರು. ಅವರು ನಿರ್ಧಾರ ಮಾಡ್ತಾರೆ, ಎಲ್ಲಿ ಫಾರಿನ್ ಶಿಪ್ ಬಂದರೂ ನಾವು ಡಿಪೆಂಡ್ ಮಾಡ್ತೀವಿ ಅಂತಾರೆ. Shivraj ಇದು new India beginning, British never ruled ಅನ್ನೋದರ ಮೊದಲ ಸಿಗ್ನಲ್ ಅಂದ್ಕೊಳ್ತಾನೆ. ಆದರೆ Shivraj ಒಳಗಡೆ ಒಂದು ಭಯ, ನಾನು ಫ್ಯೂಚರ್ನ ಕಂಪ್ಲೀಟ್ಲಿ ಚೇಂಜ್ ಮಾಡ್ತಿದ್ದೀನಿ, ಆದರೆ ಇದರ ಪರಿಣಾಮ ಯಾವಾಗ ಗೊತ್ತಾಗ್ತದೆ? ನಾನು ನನ್ನ ಕಾಲಕ್ಕೆ ಹಿಂದಿರುಗ್ತೀನಾ ಅಥವಾ ಇಲ್ಲಿ ಸ್ಟಕ್ ಆಗಬೇಕಾ ಅಂತ ಯೋಚನೆ ಮಾಡ್ತಿದ್ದ. ಅವನ ಕಣ್ಣಿಗೆ ಮತ್ತೆ ಪೋರ್ಟಲ್ ಎನರ್ಜಿ ಫ್ಲಾಶ್ ಆಯಿತು. ಬಟ್ ಈ ಬಾರಿ ಅದು ಅನ್ಸ್ಟಾಬಲ್ ಆಗಿತ್ತು. ವಿಲೇಜರ್ಸ್ Shivrajಗೆ ಹೇಳಿದರು, ನೀನು ಹೋಗಬೇಡ, ನೀನು ನಮ್ಮ ಫ್ಯೂಚರ್ ಲೀಡರ್ ಅಂತಾರೆ. ಬಟ್ Shivraj ಮನಸ್ಸು ಅವನ ಟೈಮ್ ಲೈನ್, ಅವನ ಡೆಸ್ಟಿನಿ, ಅವನ ಮಿಷನ್ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಂತಿರುತ್ತೆ. ಅವನೊಳಗಿದ್ದ ಧ್ವನಿ, ನೀನು Alternate History ಕ್ರಿಯೇಟ್ ಮಾಡಿದ್ದಿ, ಈಗ ಮುಂದೆ ಇನ್ನೂ ದೊಡ್ಡ ಪರೀಕ್ಷೆ ಇದೆ ಅಂತ ಅವನಿಗೆ ಕೇಳಿಸ್ತದೆ. ಬ್ರಿಟಿಷರು, ಪೋರ್ಚುಗೀಸ್, ಡಚ್ ಎಲ್ಲರಿಗೂ ಆಲ್ಟರ್ನೇಟ್ ಸಿಗ್ನಲ್ ಹೋಗುತ್ತಿತ್ತು. ಇಂಡಿಯಾ ನಿಜವಾಗಿಯೂ ಅಪಾಯಕಾರಿಯಾಗಿದೆ, ಒಬ್ಬ ನಿಗೂಢ ವ್ಯಕ್ತಿ ನಮ್ಮ ಎಲ್ಲ ಪ್ಲಾನ್ಗಳನ್ನು ಹಾಳು ಮಾಡಿದ್ದಾನೆ ಅನ್ನೋ ವಿಷಯ ಎಲ್ಲರಿಗೂ ತಿಳಿಯುತ್ತದೆ. Shivraj ತೀರದಲ್ಲಿ ನಿಂತು ಸಮುದ್ರ ನೋಡ್ತಿದ್ದ. ಹಿಸ್ಟರಿ ಈಗ ಹೊಸ ದಾರಿಗೆ ತಿರುಗಿದೆ. ನಾನು ಒಂದು ಚಿಕ್ಕ ವಿಲೇಜ್ ಜೊತೆ ವರ್ಲ್ಡ್ನ ಡೆಸ್ಟಿನಿಯನ್ನು ಚೇಂಜ್ ಮಾಡಿದ್ದೀನಿ ಅವನು ಮನಸ್ಸಿನಲ್ಲಿ ಅಂದುಕೊಳ್ತಿರ್ತಾನೆ. ಪೋರ್ಟಲ್ ಸ್ಲೋಲಿ ರಿಓಪನ್ ಆಗ್ತಿತ್ತು. ಅವನ ಮುಂದೆ ಮತ್ತೆ ನ್ಯೂ ಪಾತ್.